ಒಂದೊಮ್ಮೆ ಬೆಳ್ಳೂರು ಎಂಬ ಹಳ್ಳಿಯಲ್ಲೊಂದು ದೊಡ್ಡ ಹಾಳಾದ ಮನೆ ಇತ್ತು. ಆ ಮನೆಯನ್ನು ಹಳ್ಳಿಯ ಜನರು ದೆವ್ವ ಮನೆ ಅಂತ ಕರೀತಿದ್ದರು. ಯಾರಾದರೂ ಅಲ್ಲಿ ಹೋಗಿದ್ರೆ ರಾತ್ರಿ ಕೂಗುಗಳು, ಚೈನ್ ಬಡಿಯುವ ಶಬ್ದಗಳು, ಬಾಗಿಲು ತಟ್ಟುವ ಧ್ವನಿಗಳು ಕೇಳುತ್ತವೆ ಅಂತ ಜನರಲ್ಲಿ ಭಯ. ಹೀಗಾಗಿ ಆ ಮನೆಯಿಂದ ಎಲ್ಲರೂ ದೂರವಾಗಿ. ಹಳ್ಳಿಯಲ್ಲಿ ರಮೇಶ ಎಂಬ ಸರಳ ಕಾರ್ಮಿಕನಿದ್ದ. ಅವನು ದಿನಪೂರ್ತಿ ಕೆಲಸ ಮಾಡಿ ಊಟದ ಹಣ ಸಂಪಾದಿಸುತ್ತಿದ್ದ. ಆದರೆ ಒಂದು ದಿನ ಕೆಲಸ ಸಿಗಲಿಲ್ಲ, ಹೊಟ್ಟೆ ಹಸಿವಿನಿಂದ ಬಳಲುತ್ತಿದ್ದ. ಆ ವೇಳೆಗೆ ಹಳ್ಳಿಯ ಶ್ರೀಮಂತ ರೈತನು ಅವನ ಬಳಿ ಬಂದು ಹೇಳಿದ, ರಮೇಶ, ಆ ದೆವ್ವ ಮನೆಯಿಂದ ಮರದ ಕಂಬಗಳು ತಂದು ಕೊಡುತ್ತೀಯಾ? ನಿನ್ನ ಧೈರ್ಯ ಇದ್ದರೆ ನಾಳೆಗೆ ಮುಂಜಾನೆ ತಂದುಕೊಡು. ನಿನಗೆ 10 ರೂಪಾಯಿ ಕೊಡ್ತೀನಿ. 10 ರೂಪಾಯಿ ಅಂದರೆ ರಮೇಶನಿಗೆ ಆ ದಿನದ ಊಟದ ದೀಪದ ಬೆಳಕು. ಆತ ಧೈರ್ಯದಿಂದ ಹೇಳಿದ, ನಾನು ಹೋಗ್ತೀನಿ ಅಣ್ಣ, ದೆವ್ವ ಇದ್ದರೂ ನಾನು ಕೆಲಸ ಮಾಡ್ತೀನಿ. ರಾತ್ರಿ ಸಮಯ. ಚಂದ್ರನ ಬೆಳಕಿನಲ್ಲಿ ದಾರಿಯಲ್ಲಿ ನಾಯಿಗಳ ಕೂಗು, ಗಾಳಿಯ ಶಬ್ದ. ರಮೇಶ್ ಟಾರ್ಚ್ ಹಿಡಿದು ಆ ಹಾಳಾದ ಮನೆಯಲ್ಲಿ ಕಾಲಿಟ್ಟ. ಬಾಗಿಲು ಕೀಕಿ ಅಂತ ಶಬ್ದ ಮಾಡಿತು. ಒಳಗೆ ಹಳೆಯ ಬಾಗಿಲು, ಮುರಿದ ಕುರ್ಚಿಗಳು, ಗಾಳಿಯ ಚಳಿ. ಆದರೂ ಅವನು ಹೆದರವಲಿಲ್ಲ. ಕಂಬವನ್ನು ಕತ್ತರಿಸಲು ಶುರು ಮಾಡಿದ. ಅಷ್ಟರಲ್ಲಿ ಹಿಂದೆ ಶಬ್ದ.
ಯಾರು ನನ್ನ ಮನೆಗೆ ಬಂದಿದ್ದೀರಿ? ಈ ಮನೆ ನನ್ನದು.
ರಮೇಶ ನಿಂತು ಹಿಂದಕ್ಕೆ ನೋಡಿದ. ಕಪ್ಪು ಬಟ್ಟೆ, ಉದ್ದವಾದ ಕೂದಲು, ಬಿಳಿ ಕಣ್ಣುಗಳ ದೆವ್ವ. ಅವನು ಅಂಜದೆ ಹೇಳಿದ, ನಾನು ಕೆಲಸ ಮಾಡ್ತೀನಿ, ನನ್ನ
ದೆವ್ವ ಕ್ಷಣಕಾಲ ಮೌನವಾಗಿ ನಿಂತು ನಾಕಿತು. ನಿನ್ನಂಥ ಧೈರ್ಯಶಾಲಿ ಮನುಷ್ಯ ನನ್ನ ಮನೆಯಲ್ಲಿ ಮೊದಲಾಗಿದ್ದಾನೆ. ನಾನು ಈ ಮನೆಯಲ್ಲಿ ಸಿಕ್ಕಿಬಿದ್ದ ಆತ್ಮ. ನನ್ನ ಜೀವದಲ್ಲಿ ನಾನು ಕಾರ್ಮಿಕನಾಗಿದ್ದೆ. ಆದರೆ ನನ್ನ ಮಾಲೀಕರು ನನ್ನನ್ನು ಮೋಸ ಮಾಡಿಕೊಂದರು. ಅದರಿಂದ ನನ್ನ ಆತ್ಮ ಈ ಮನೆಯಲ್ಲಿ ಸಿಕ್ಕಿಬಿಟ್ಟಿದೆ. ನೀನು ನನ್ನ ಮಾತು ಕೇಳ್ತೀಯಾ?
ಅಯ್ಯೋ, ನಿನ್ನ ತೊಂದರೆ ಕೇಳಿ ಹೃದಯ ಕರಗುತ್ತಿದೆ. ಆದರೆ ನಾನು ನಿನ್ನ ಆತ್ಮಕ್ಕೆ ಏನು ಸಹಾಯ ಮಾಡಬಹುದು?
ನಾಳೆ ಬೆಳಿಗ್ಗೆ ಹಳ್ಳಿಯ ಕಾಡಿನ ಬಾವಿಯ ಹತ್ತಿರ ಪೆಟ್ಟಿಗೆ ಇದೆ. ಅದು ನಾನು ಸಂಗ್ರಹಿಸಿದ್ದ ಹಣ. ಅದು ಜನೋಪಯೋಗಕ್ಕೆ ಹೋಗಬೇಕು. ನಿನ್ನ ಹಸ್ತದಿಂದ ಅದು ಮಂದಿರಕ್ಕೆ ದಾನವಾದರೆ ನನ್ನ ಆತ್ಮ ಮುಕ್ತವಾಗುತ್ತದೆ.
ನಾನು ಮಾಡ್ತೀನಿ. ನಿನ್ನ ಆತ್ಮ ಶಾಂತಿಯಾಗಲಿ. ಆದರೆ ನನಗೆ ಒಂದು ಪ್ರಶ್ನೆ, ನೀನು ದೆವ್ವ ಆಗಿ ಇರೋದು ಹೆದರಿಸುವ ಕೆಲಸವಲ್ಲವೇ?
ಭಯ ಬೇರೆ, ನೋವು ಬೇರೆ. ನಾನು ಯಾರನ್ನೂ ಹಾನಿ ಮಾಡಲ್ಲ. ನನ್ನ ದುಃಖವನ್ನು ಕೇಳುವವನೇ ಇರಲಿಲ್ಲ. ಇವತ್ತು ನೀನು ಕೇಳಿದೆಯ, ಅದೇ ಸಾಕು. ನಿನ್ನ ಕೈಯಲ್ಲಿ ಕೆಲಸ ಇದ್ದರೆ ನಿನ್ನ ಬದುಕಿನಲ್ಲಿ ದೇವರ ಕೃಪೆ ಇರುತ್ತದೆ. ಕೆಲಸವನ್ನು ಕಡಿಯಬೇಡ, ಧೈರ್ಯವನ್ನು ಬಿಡಬೇಡ.
ಅದಾದ ಮೇಲೆ ದೆವ್ವ ಮಾಯವಾಯಿತು. ರಮೇಶ ಮನೆಯಿಂದ ಕಂಬ ತೆಗೆದುಕೊಂಡು ಹೊರಟ. ಬೆಳಗ್ಗೆ ರೈತನ ಮನೆಗೆ ಕಂಬ ತಂದುಕೊಟ್ಟು 10 ರೂಪಾಯಿ ಪಡೆದು ಊಟ ಮಾಡಿದ. ಮಾತು ಮರೆಯಲಾದರೆ ಅವನು ದೆವ್ವನವರ ಸಹಾಯದಿಂದ ಆ ಬಾವಿಯನ್ನು ತೆರೆದು ನೋಡಿದರೆ ನಿಜವಾಗಿಯೂ ಪೆಟ್ಟಿಗೆಯಿತ್ತು. ಅದರಲ್ಲಿ ಹಳೆಯ ಚಿನ್ನದ ನಾಣ್ಯಗಳು. ರಮೇಶ ಅದು ಸಂಪೂರ್ಣ ಹಣವನ್ನು ಮಂದಿರಕ್ಕೆ ದಾನ ಮಾಡಿದ.
ಅದಾದ ಮೇಲೆ ಆ ದೆವ್ವ ಮನೆ ಬೆಳಕಿನ ಮನೆಯಾಗಿತು. ಯಾರೇ ಹೋದರೂ ಶಾಂತಿ, ನೆಮ್ಮದಿ. ಹಳ್ಳಿಯ ಜನರು ರಮೇಶನ ಧೈರ್ಯವನ್ನು ಹೊಗಳಿದರು. ರಮೇಶನ ಜೀವನ ಬದಲಾಗಿದೆ. ಆತನ ಸತ್ಯತೆ, ಧೈರ್ಯ ಮತ್ತು ಕೆಲಸದ ನಂಬಿಕೆ ಹಳ್ಳಿಯ ಮಕ್ಕಳಿಗೂ ಪಾಠವಾಯಿತು.